ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಸ್ವರಾಜ್ಗೆ ಹೂವಿನ ಹಾರ ಹಾಕ್ತಾಳೆ. ಅದನ್ನ ನಿರಾ ಕೋಪ ಮಾಡ್ಕೊಂಡೇ ಹಾಕ್ತಾಳೆ ಸ್ವರಾಜ್ಗೆ ಹೂವಿನ ಹಾರ. ಈ ಕಡೆ ಪೂಜಾರಿಯವರು ಇಬ್ಬರಿಗೂ ಸೇರಿ ಬ್ರಹ್ಮಗಂಟು ಹಾಕ್ತಾರೆ. ಇದು ನಾವ್ ಹಾಕೋದಲ್ಲ, ಆ ದೇವ್ರೇ ನಿಮ್ಗೆ ಬಂದು ಈ ಮದ್ವೆನೇ ನಡೆಯಲ್ಲ ಅನ್ನೋ ಸ್ಟೇಜಲ್ಲಿ ಇದ್ರು ಆ ದೇವತೆಗಳು ದೇವ್ರು ಎಲ್ಲರೂ ನಿಮ್ ನಿಮ್ ಮನ್ಸನ್ನೆಲ್ಲ ಬದಲಾಯಿಸಿ ಈ ಮದ್ವೆ ನಡೆಯೋ ಥರ ಆಗಿದೆ ಅಂದ್ರೆ ಎಲ್ಲದಕ್ಕೂ ಆ ದೇವ್ರೇ ಕಾರಣ. ಹಾಗಾಗಿ ನಿಮ್ಗೆ ಫಸ್ಟೇ ಫಸ್ಟೇ ಆ ದೇವ್ರು ದೇವ್ರಿಗೆ ಫಸ್ಟೇ ಗೊತ್ತಿರುತ್ತೆ ಯಾರಿಗೆ ಏನ್ ಮಾಡಿದ್ರೆ ಒಳ್ಳೇದು, ಯಾರಿಗೆ ಕೆಟ್ಟದ್ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಅಬ್ರೆ ಆ ದೇವ್ರೇ ಬರ್ದಿರ್ತಾನೆ. ಹಾಗಾಗಿ ನಿಮ್ಮಿಬ್ರಿಗೆ ಈ ಗಂಟು ಬೀಳ್ತಾ ಇದೆ ಅಂತ ಅಲ್ಲಿ ಪೂಜಾರಿ ಹೇಳ್ತಾ ಇರ್ತಾನೆ. ಇದು ನಿನಗೆ ಗಂಟ್, ಇದು ಬ್ರಹ್ಮ ಗಂಟು ಅಲ್ಲ, ಇನ್ನು ಮುಂದೆ ಇದೆ ನಿನಗೆ ಪಿಕ್ಚರು ಅಂತ ಹೇಳ್ತಾ ಇರ್ತಾನೆ ಸ್ವರಾಜ್. ಇನ್ನು ಈ ಕಡೆ ಏಳು ಹೆಜ್ಜೆ ಹಾಕ್ತಾ ಇರ್ತಾರೆ ಇಬ್ರು ಸೇರಿ. ಇನ್ನ ಮದ್ವೆ ಸಮಾಪ್ತ ಆಗೋಗುತ್ತೆ. ಈ ಕಡೆ ಇನ್ನ ಕಾವ್ಯ ಸ್ವರಾಜ್ ಅವ್ರಿಗೆ ಮನೆಗೆ ಹೋಗೋ ಟೈಮು ಸಹ ಬಂದಿದೆ. ಅವಳಿಗೆ ತುಂಬಾ ಬೇಸರವಾಗಿದೆ. ಅಯ್ಯೋ ಇವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ, ನಮ್ಮ ಅಕ್ಕ ಈ ಥರ ಮಾಡಿದ್ಲಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅವಾಗ ಕನಕ ಹೇಳ್ತಾಳೆ, ಈಗ ನೀನು ಅಲ್ಲಿ ಹೋಗ್ತಾ ಇದೀಯ ಅಮ್ಮ, ಬೆಂಕಿ ಮೇಲೆ ನಡೀತೀಯ, ಅವ್ರು ಏನಂದ್ರು ನೀನು ಅದಕ್ಕೆ ತಲೆ ಕೆಡ್ಸ್ಕೊಳ್ದಿರ ಸಹಾನುಭೂತಿಯಾಗಿ ಸುಮ್ಮನೆ ಇರು, ಏನಂದ್ರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅಲ್ಲಿರೋರು ಹೇಗೆ ಏನು ಅಂತ ನಿನಗೆ ಗೊತ್ತಿದೆ ಅಂತ ಹೇಳ್ತಾ ಇರ್ತಾಳೆ ಕನಕ. ಆಮೇಲೆ ಮೀನಾಕ್ಷಿನೂ ಹೇಳ್ತಾಳೆ, ಅಮ್ಮ ಕಾವ್ಯ ನೀನು ಒಂದು ಹೆಣ್ಣು, ಅವ್ರು ಏನಂದ್ರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀನೇ ಅನ್ಸರ್ಸ್ಕೊಂಡು ಹೋಗ್ಬೇಕು, ನಿನ್ ನಿನ್ ಗಂಡನ ಕೋಪನ ನೀನೇ ಕಮ್ಮಿ ಮಾಡಬೇಕು, ನೀನೇ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಪ್ಪು ಅವಳಿಗೆ ತುಂಬ ಬೇಜಾರಾಗಿ, ಇಬ್ರು ಅಕ್ಕಂದಿರು ಇಲ್ಲ, ನಾನೊಬ್ಳೇ ಹೇಗಿರ್ಲಿ ಅಕ್ಕ, ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ನೀವೆಲ್ಲ ನನಗೆ ಚುಡಾಯಿಸ್ತಾ ಇದ್ರಿ, ಈಗ ನನಗೆ ಯಾರಕ್ಕ ಚುಡಾಯಿಸ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯ ತುಂಬ ಅಳ್ತಾ ಇರ್ತಾಳೆ ಎಲ್ಲರನ್ನೂ ನೆನೆಸ್ಕೊಂಡು. ಈ ಕಡೆ ಅವ್ರ ಅಪ್ಪನೂ, ಸ್ವರಾಜ್ ಎಂಥವನು ಅಂತ ನಿನಗೆ ಗೊತ್ತಿದೆ ಮಗಳೇ, ಆದ್ರೂ ಆ ದೇವರು ಏನೋ ಒಳ್ಳೇದಕ್ಕೋಸ್ಕರನೇ ನಿನಗೂ ಅವನಿಗೂ ಮದುವೆ ಮಾಡಿಸಿರ್ಬೇಕು, ಇನ್ನು ಈ ಕಷ್ಟ ಎಲ್ಲ ತೀರೋಗುತ್ತೆ, ನೀನೇನು ಟೆನ್ಷನ್ ಮಾಡ್ಕೊಬೇಡ, ಆರಾಮಾಗಿರು, ಏನೇ ಕಷ್ಟ ಬಂದರೂ ನೀನೇ ಎದುರಿಸ್ಬೇಕು, ಹಾಗಂತ ಕಷ್ಟ ಬಂದಿದೆ ಅಂತ ಗಂಡನ ಮನೆ ಹೊಸ್ಲು ದಾಟ್ಬಿಟ್ಟು ನಮ್ಮ ಮನೆಗೆ ಬರಬೇಡ, ಆ ಥರನೂ ಇಟ್ಕೊಳಕ್ ಹೋಗ್ಬೇಡ, ಏನಾದರೂ ನಿನ್ನ ಗಂಡನ ಮನೇಲೇ ಇರಬೇಕು ನೀನು ಅಂತ ಅವರಪ್ಪ ಹೇಳ್ತಾ ಇರ್ತಾರೆ. ಈ ಕಡೆ ಸ್ವರಾಜ್ಗೆ ಅವ್ರ ಫ್ಯಾಮಿಲಿಯವರೆಲ್ಲ, ಒಳ್ಳೆ ನಿರ್ಧಾರ ತಗೊಂಡಿದ್ಯಾ ರಾಜ್, ಇಲ್ಲ ಅಂದರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಟಿ ವಿಲಿ ಮೀಡಿಯಾದಲ್ಲೆಲ್ಲ ಓಡಾಡಿರೋದು, ಇವಾಗ ನಮ್ಮ ಮಾನ ಮರ್ಯಾದೆ ಎಲ್ಲ ಹೊಂಟೋಗ್ಬಿಟ್ಟಿರೋದು, ಡಿಸಿಷನ್ ಚೆನ್ನಾಗಿ ತಗೊಂಡಿದ್ಯಾ ಅಂತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ.
ಮದ್ವೆ ಏನೋ ಆಗೋಯ್ತು, ಈಗ ಅಪರ್ಣ ಅಕ್ಕಂಗೆ ಗೊತ್ತಾದ್ರೆ ಏನ್ ಕತೆ ಅಂತ ಅಂತ ಇರ್ತಾಳೆ ಧಾನ್ಯಲಕ್ಷ್ಮಿ. ಈ ಕಡೆ ಅಪರ್ಣ ಮನೆಗೆ ಬರ್ತಾಳೆ. ಇವಾಗ ನಾನು ನಮ್ಮ ತವ್ರ ಮನೆ ದುಃಖನ ನಾನು ಇಲ್ಲಿಟ್ಕೊಂಡ್ರೆ ನನ್ನ ಮಗ ಖುಷಿಯಾಗಿ ಸಂತೋಷವಾಗಿ ಮದುವೆ ಮಾಡ್ಕೊಂಡು ಬರ್ತಾ ಇದ್ದಾನೆ, ಅವನಿಗೆ ಅದನ್ನ ಆತಂಕ ಆಗ್ದಿರಂಗೆ ನಾನು ನೋಡ್ಕೊಬೇಕು, ಏನಿದ್ರು ನನ್ನ ನೋವನ್ನ ನಾನೇ ಇಟ್ಕೊಬೇಕು ಅಂತ ಅನ್ಕೊತಾ ಇರ್ತಾಳೆ. ಖುಷಿಯಾಗಿ ಎಲ್ಲ ರೆಡಿ ಮಾಡೋಣ ಅಂತ ಹೊರಡ್ತಾ ಇರ್ತಾಳೆ. ಈ ಕಡೆ ಇನ್ನು ಹೊರಡೋ ಟೈಮಲ್ಲಿ ಕನಕ ಮತ್ತೆ ಕಾವ್ಯ ಇಬ್ರು ಮಾತಾಡ್ತಾ ಇರ್ತಾರೆ. ನಮ್ಮನೆ ಮಹಾಲಕ್ಷ್ಮಿ ಅಮ್ಮ ನೀನು, ನೀನಿಲ್ಲ ಅಂದ್ರೆ ನಮ್ಮ ಕೈಲಿ ಇರೋದಿಕ್ಕಾಗಲ್ಲ, ತುಂಬ ನೋವಾಗ್ತಿದೆ, ನಾನು ಏನು ಮಾಡಿದ್ರು ನೀನು ನನಗೆ ಒಂಚೂರು ನಾನು ಏನೇ ತಪ್ಪು ಮಾಡಿದ್ರು ನಿನಗೇನು ಬೇಜಾರಾಗ್ದಿರಾನೆ ನೀನು ನನಗೋಸ್ಕರ ಸಂಭಾಳಿಸ್ಕೊಂಡು ಹೋಗ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾಳೆ ಕನಕ. ಕಾವ್ಯ ಮತ್ತೆ ಅವರಪ್ಪ ಇಬ್ರು ಮಾತಾಡ್ತಾ ಇರ್ತಾರೆ. ಅಪ್ಪ ನೀನು ಯಾವುದಕ್ಕೂ ಅಳಕ್ ಹೋಗ್ಬೇಡ, ನೀನೇ ನನಗೆ ಧೈರ್ಯ, ನೀನೇ ನನಗೆ ಎಲ್ಲ ಹೇಳ್ಕೊಟ್ಟಿರೋದು, ಹಾಗಾಗಿ ನಿನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ನನಗೇನೇ ತೊಂದರೆ ಬಂದರೂ ನಾನು ಬರೋದಿಲ್ಲ, ನಾನು ಅಲ್ಲೇ ಇದ್ದು ನೋಡ್ಕೊತೀನಿ ಅಂತ ಹೇಳ್ತಾ ಇರ್ತಾಳೆ. ಅವರು ಶ್ರೀಮಂತ್ರಮ್ಮ, ಅವರಿಗೆ ಮಾತಿನ ಮೇಲೆ ಹದ್ದಿಲ್ಲ, ಹೇಗಂದರೆ ಹಾಗೆ ಮಾತಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ನೀನು ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ, ನಿನಗೇನಾದರೂ ನೋವಾದರೆ ದೇವ್ರ ದೇವ್ರ ಹತ್ರ ಬೇಡ್ಕೊ, ಎಲ್ಲ ಒಳ್ಳೇದಾಗುತ್ತೆ, ನೀನು ಯಾವುದನ್ನು ತಲೆಗೆ ಹಚ್ಕೊಳಕ್ಕೆ ಹೋಗಬೇಡ ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಅವಾಗ ಸ್ವರಾಜ್ ಅಂತಾನೆ, ಇಷ್ಟೊತ್ತು ಅಲ್ಲೊಂದು ಡ್ರಾಮಾ ಆಯಿತು, ಇವಾಗ ಹೊರ್ಗಡೆ ಒಂದು ಡ್ರಾಮಾನ ಅಂತ. ಅಲ್ಲಿರೋರಿಗೆಲ್ಲ ತುಂಬ ಬೇಜಾರಾಗುತ್ತೆ. ಸರಿ ಅಪ್ಪ ನಾನು ಹೊರಡ್ತೀನಿ ಅಂತ ಕಾವ್ಯ ಹೊರಡ್ತಾ ಇರ್ತಾಳೆ. ಅಕ್ಕ ಬ್ಯಾಗ್ ಬಿಟ್ಟೋಗ್ಬಿಟ್ಟಿದ್ದಾಳೆ ಅಂತ ಕೊಡೋದಿಕ್ಕೆ ಬರ್ತಾ ಇರ್ತಾಳೆ. ಆಮೇಲೆ ಅಪ್ಪು ಹೇಳ್ತಾಳೆ, ಬಾವಾ ಬಾವಾ ಅವರೇ, ನಮ್ಮಕ್ಕ ತುಂಬ ಒಳ್ಳೆಯವಳು, ಒಬ್ಳಿಗೂ ಹಾನಿ ಮಾಡ್ದವಳಲ್ಲ, ಅವಳ ಮನಸ್ಸು ಎಷ್ಟು ಅವಳ ಮನಸ್ಸು ಎಷ್ಟು ಸ್ವಚ್ಛ ಅಂದರೆ ಒಬ್ರಿಗೂ ಏನು ತೊಂದರೆ ಮಾಡ್ದಿರೋ ಅಂಥವಳು, ನೀವೇ ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಹೇಳ್ತಾ ಇರ್ತಾಳೆ. ನಾನೇನು ಕರ್ಕೊಂಡು ಹೋಗ್ತಾ ಇರೋದು ವನವಾಸಕ್ಕಲ್ಲ, ಅಯೋಧ್ಯೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಸ್ವರಾಜ್ ಅಂತಾನೆ. ಕಾವ್ಯ ಮತ್ತೆ ಸ್ವರಾಜ್ ಇಬ್ರು ಅಲ್ಲಿಂದ ಹೊರಟಿರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಅಪರ್ಣ ದೇವ್ರ ಮನೇಲೆಲ್ಲ ರೆಡಿ ಮಾಡ್ತಾ ಇರ್ತಾಳೆ, ನನ್ನ ಸೊಸೆ ಬಂದು ದೀಪ ಹಚ್ಚಬೇಕು ಅಂತ. ಆ ಟೈಮಲ್ಲಿ ಎಲ್ಲರೂ ಬರ್ತಾರೆ ಮನೆಗೆ. ಎಲ್ಲಿ ಸ್ವರಾಜ್, ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿ ಏನು ನೀವೇ ಫಸ್ಟ್ ಬಂದುಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅವ್ರು ಏನು ರೆಸ್ಪಾನ್ಸ್ ಮಾಡ್ತೀರಾ ಒಳಗಡೆ ಬಂದು ಕುತ್ಕೊಂಡ್ಬಿಡ್ತಾರೆ. ಅವ್ರ ಗಂಡನೂ ಕೇಳ್ತಾ ಇರ್ತಾಳೆ ಅಪರ್ಣ, ಎಲ್ರಿ ಫಸ್ಟು ಅವ್ರು ತಾನೇ ಬರಬೇಕು, ನೀವು ಲಾಸ್ಟಲ್ಲಿ ಬರಬೇಕು, ಏಕೆ ಅವ್ರನ್ನೇ ಲಾಸ್ಟಲ್ಲಿ ಬಿಟ್ಬಿಟ್ಟು ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ರುದ್ರಾಣಿ, ನಿನಗಿವಾಗ ಯಾರು ಹೇಳಲ್ಲ ಅತ್ಗೆ, ಅವ್ರು ಬಂದ್ಮೇಲೆ ಗೊತ್ತಾಗುತ್ತೆ ಅಂತ ಅನ್ಕೊಂತಾ ಇರ್ತಾಳೆ. ನೀನೇ ಟೆನ್ಷನ್ ಆಗ್ತೀಯಾ ಅಂತ ಅನ್ಕೊಂತಾ ಇರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಅವ್ರ ಕಾರು ಸಹ ಬರುತ್ತೆ. ಬಂದಿದ್ ಸ್ವರಾಜ್ ಕಾರು ಸಹ ಬರುತ್ತೆ. ಅವಾಗ ಸ್ವರಾಜ್ ಅನ್ಕೊಂತಾನೆ, ಓ ಅಮ್ಮ ಬಂದ್ಬಿಟ್ಟಿದ್ದಾರೆ, ಅಮ್ಮಂಗೆ ಗೊತ್ತಾದ್ರೆ ಏನ್ ಕತೆ ಅಂತ ಅನ್ಕೊಂಡು ಬರ್ತಾ ಇರ್ತಾನೆ. ಅಪರ್ಣ ಕೇಳ್ತಾಳೆ, ಸ್ವರಾಜ್ಗೆ ಮದ್ವೆ ಆಯ್ತಾ ಅಥವಾ ಇಲ್ವಾ ಅಂದಾಗ ಧಾನ್ಯಲಕ್ಷ್ಮಿ ಆಯ್ತು ಅಕ್ಕ ಅಂತ ಅಂತಾಳೆ. ಮತ್ ಇನ್ಯಾಕೆ ಎಲ್ಲರೂ ಈ ತರ ಇದ್ದೀರಾ, ಏನಾಯ್ತಿದೆ ಏನಾಗ್ತಿದೆ ಅಂತ ಕೇಳ್ತಾಳೆ. ಆ ಟೈಮಲ್ಲಿ ಸ್ವರಾಜ್ ಬರ್ತಾನೆ. ಓ ನನ್ ಮಗ ಬಂದ, ಆರತಿ ತೆಗಿಬೇಕು ಅಂತ ಹೋಗ್ತಾಳೆ ಅವರಮ್ಮ. ಇರು ಸ್ವರಾಜ್, ಎಲ್ಲಿ ಸ್ವಪ್ನ, ಸ್ವಪ್ನನ ಕರಿ, ಎಷ್ಟ್ ಜನ ಎಷ್ಟ್ ಜನ ನಿಮ್ಮಿಬ್ಬರ ಮೇಲೆ ದೃಷ್ಟಿ ಹಾಕಿದಾರೋ ಏನೋ, ಕರಿ ಇಬ್ಬರನ್ನೂ ಆರತಿ ತೆಗೆದ್ಬಿಟ್ಟೆ ನಾನು ಕಳಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಕಲ್ಯಾಣ್ನ ಕೇಳ್ತಾಳೆ ಅಪರ್ಣ, ಎಲ್ಲಿ ಕಲ್ಯಾಣ್ ನಿಮ್ಮ ಅತ್ಗೆ ಅಂತ. ಅವಾಗ ಕಲ್ಯಾಣ್ ಕಲ್ಯಾಣ್ ಪಕ್ಕಕ್ಕೆ ಹೋಗ್ತಾನೆ. ಅದನ್ನ ನೋಡ್ಬಿಟ್ಟು ಅಲ್ಲಿ ಕಾವ್ಯ ಇರ್ತಾಳೆ. ಅದನ್ನ ನೋಡ್ಬಿಟ್ಟು ಅವಳಿಗೆ ಶಾಕ್ ಆಗುತ್ತೆ. ಏನ್ ರಾಜಿದು, ಇವಳನ್ನ ಮದ್ವೆ ಆಗಿದ್ಯಾ ಯಾಕೆ ಅಂದ, ಸ್ವಪ್ನ ಎಲ್ಲಿ ಅಂತ ಕೇಳ್ತಾಳೆ. ಎಲ್ಲೋ ಹೋಗ್ ಸ್ವಪ್ನಂಗೆ ನಾನು ಇಷ್ಟ ಇಲ್ಲ ಅಂದ್ಬಿಟ್ಟು ಆ ಮದ್ವೆಗೆ ಬರ್ದಿರ ಎಲ್ಲೋ ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಅವಳು ಹೋದ್ರೆ ಹೋಗ್ಲಿ ಬಿಡು ಆಯ್ತು, ಇವಳು ಏನು ಎತ್ತ ಅಂತಾನೆ ಗೊತ್ತಿಲ್ದಿರ ಇವಳನ್ನ ಮದ್ವೆ ಆಗಿದ್ಯಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅವಾಗ ಸ್ವರಾಜ್, ಇವಳು ಯಾರು ಅಲ್ಲ ಅಮ್ಮ, ಸ್ವಪ್ನ ಅವರ ತಂಗಿನೇ ಅಂತ ಹೇಳ್ತಾ ಇರ್ತಾನೆ. ಏನೋ ಸ್ವಪ್ನ ಅವರ ತಂಗಿನಾ, ಮತ್ತೆ ಅವತ್ತು ಹೇಳಿದ್ರು ಅವರು ನನಗೆ ಒಬ್ಳೆ ಮಗಳಿರೋದು ಇನ್ಯಾರು ಇಲ್ಲ ಅಂತ ಅಂದಾಗ, ಇಲ್ಲ ಅಮ್ಮ, ಇವಳುನು ಅವ್ರ ಇವಳು ಅವ್ರ ತಂಗಿನೇ ಅಮ್ಮ, ಅವರೆಲ್ಲ ನಮಗೆ ಮೋಸ ಮಾಡ್ಬಿಟ್ಟೆ ಈ ತರ ಈ ತರ ನನಗ್ ಮದ್ವೆ ಮಾಡ್ಸಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಪರ್ಣ, ಏನಿದು, ಏನ್ ನಡೀತಾ ಇದೆ ಅಂತ ಅವ್ರ ಮನೇಲೆಲ್ಲ ಹೋಗಿ ಜಗಳ ಆಡ್ತಾ ಇರ್ತಾಳೆ. ಕಾವ್ಯಗೆ ಮತ್ತೆ ಸ್ವರಾಜ್ಗೆ ಇಬ್ರಿಗೂ ಆರತಿ ಎತ್ತಿ ಮನೆಯೊಳಗ್ ಸೇರಿಸ್ತಾಳ ಅಥವಾ ನೀನು ಈ ಮನೆಗೆ ತಕ್ಕ ಸೊಸೆ ಅಲ್ಲ ಅಂದ್ಬಿಟ್ಟು ಹೊರ್ಗಡೆ ಕಳಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.